ಕೈಗಾರಿಕೆಯೊಳಗೆ ಇದು ಝೋನ್ 4 ರೀತಿಯೊಳಗೆ ನಿಮಗೆ ಇವತ್ತ ಸಬ್ಸಿಡಿ ಸಿಗೋದಾಗ್ಲಿ, ಅನುಕೂಲತೆಗಳನ್ನು ಕೊಡೋದಾಗ್ಲಿ ಮಾಡ್ತೀವಿ. ಇಲ್ಲೊಂದು ಉತ್ತಮವಾಗಿರ್ತಕ್ಕಂಥ ಕೈಗಾರಿಕಾ ವಸಾಹತು ನಾವು ಸ್ಥಾಪನೆ ಮಾಡಬೇಕಾಗಿದೆ. ಕೈಗಾರಿಕಾ ವಸಾಹತು ಒಂದು ನಾವು ಸ್ಥಾಪಿಸಿದ್ವಿ ಅಂದ್ರೆ ನಾವು ಅಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಫೋಕಸ್ ಮಾಡೋಕ್ಕಾಗತ್ತೆ. ಆದ್ದರಿಂದ ವೈಜ್ಞಾನಿಕವಾಗಿರ್ತಕ್ಕಂಥ ಕೈಗಾರಿಕಾ ವಸಾಹತನ್ನು ಈ ಒಂದು ಮುಂಡ್ರಿಗೆಯೊಳಗೆ ಮಾಡೋದರ ಮೂಲಕ ನಾವು ನಮ್ಮ ಅಪೇಕ್ಷೆಗಳು, ನಿರೀಕ್ಷೆಗಳು ಏನದಾವು ಅವುಗಳು ಆಗುವ ಹಾಗೆ ಮಾಡೋಣ. ಇವತ್ತೇನು ಈ ಚಲನಚಿತ್ರ ಮಂದಿರ ಇಲ್ಲಿ ಸ್ಥಾಪನೆ ಆಗಿದೆ, ಇದು ಉಚಿತ ಹಾಕಿದಂಗೆ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿಗೆ ಸಿನಿಮಾ ತೋರ್ಸಕ್ಕಾಗಿಲ್ಲ ಅವ್ರಿಗೆ. ಅದ್ರದ್ದು ರೇಟ್ ಜಾಸ್ತಿ ಇದ್ದೇ ಇರ್ತದೆ. 50, 500 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಆದ್ರೂ ಮುಂಡ್ರಿಗ್ಯಾಗ ಈ ಟಾಕೀಸ್ ನೋಡಕ್ ಬಂದವರು ಬರ್ತಾರೆ, ಸಿನಿಮಾ ನೋಡಕ್ ಬರೋರು ಬರಂಗಿಲ್ಲ. ಅಂದ್ರೆ ಜನರಿಗೆ ಇನ್ಕಮ್, ಆದಾಯ ಹೆಚ್ಚಾದ್ರೆ ಅಷ್ಟೇ ಇಂಥ ಅನುಕೂಲತೆಗಳು, ಈ ಒಂದು ಉತ್ತಮವಾಗಿರ್ತಕ್ಕಂಥ ಯೋಜನೆಗಳು ಯಶಸ್ವಿ ಆಗ್ತವೆ. ಇದನ್ನ ನೀವು 500 ರೂಪಾಯಿ ಕೊಟ್ಟು ನಮ್ಮ ಗ್ಯಾರಂಟಿ ರೊಕ್ಕದಾಗ ನೋಡಕ್ ಆಗಂಗಿಲ್ಲ, ನೋಡ್ಲೂಬಾರ್ದು. ಇದಕ್ಕೆ ಹೆಚ್ಚೆಚ್ಚಿಗೆ ದುಡಿಬೇಕಾಗತ್ತೆ. ನಮ್ಮ ಗ್ಯಾರಂಟಿ ರೊಕ್ಕ ಇರೋದು ಎದಕ್ಕೆ? ಮನೆತನದ ಅಡಚಣೆ ನೀಗಿಸ್ಕೊಳ್ಳೋದ್ರ ಸಲುವಾಗಿ, ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತೇಳಿ, ಕುಟುಂಬದ ಆರೋಗ್ಯ ಅನುಕೂಲ ಆಗಲಿ ಅಂತೇಳಿ. ಆದ್ರೆ ಉಳಿದಿದ್ದೆಲ್ಲ ಇಂಥ ಟಾಕೀಸು ನಾವು ಉಪಯೋಗ ಮಾಡ್ಕೋಬೇಕು, ಈ ವ್ಯವಸ್ಥೆಗಳನ್ನು ಉಪಯೋಗ ಮಾಡಬೇಕು ಅಂತಂದ್ರೆ ನಾವು ಹೆಚ್ಚು ಆದಾಯವನ್ನ ತರ್ಕೋಬೇಕು. ಆ ಹೆಚ್ಚು ಆದಾಯ ತರುವಂತ ಕೆಲಸಗಳನ್ನ ನಾವು ಈ ಮುಂಡ್ರಿಗಿ ಅಂತ ಏನೋ ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆ ಇತರವಾಗಿರುವಂತಹ ಒಳ್ಳೇದು, ಕೈಗಾರಿಕೆಗೆ ಒಳ್ಳೇದು, ಟ್ರಾನ್ಸ್ಪೋರ್ಟ್ಗೆ ಒಳ್ಳೇದು.
ಹೌದನಾ? ಇಲ್ಲ, ಹೋಗಿಲ್ಲ, ಇಲ್ಲ, ಹೋಗ ಅದನ್ನೇನು ಹೋಗಿಲ್ಲ. ನೋಡ್ರಿ, ಇಲ್ಲೇ ಇದೆ.
ಈ ಭಾಗದೊಳಗ ಏನೈತಿ ಅಂತ ಹೇಳಿ ಕೇಳೋ ಪ್ರಶ್ನೆನೇ ಇಲ್ಲ. ಇಲ್ಲೇ ಬಿಳೆ ಮಣ್ಣೈತಿ, ಕರೆ ಮಣ್ಣೈತಿ, ಕೆಂಪು ಮಣ್ಣೈತಿ, ಹಳದಿ ಮಣ್ಣೈತಿ, ಕರೆ ಕಲ್ಲೈತಿ, ಸಾಫ್ಟ್ ಸ್ಟೋನ್ ಐತಿ, ಮೆದುವಾಗಿರ್ತಕ್ಕಂಥ ಕಲ್ಲೈತಿ, ಕರೆ ಕಲ್ಲು, ಗ್ರನೈಟ್ ಮಾದರಿಯ ಕಲ್ಲೈತಿ.
ಇವೆಲ್ಲ ಈ ಶಿರಹಟ್ಟಿ ಮುಂಡ್ರಿಗಿ ಭಾಗದೊಳಗ ಬಹಳಷ್ಟು ತನ್ನದೇ ಆಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಹೊಂದಿರುವಂಥದ್ದು. ಕೃಷಿ ಕ್ಷೇತ್ರದಲ್ಲಂತೂ ಈಗ ನಿಮ್ಮ ಮುಂಡ್ರಿಗಿಯೊಳಗೆ ಏನು ಹೊಸ ಹೊಸ ಪ್ರಯೋಗ ಆಗ್ಯಾವು, ಅವು ಭಾಳ ಕಡೆ ಆಗಿಲ್ಲ. ಅವು ಗೋಡಂಬಿ ಬೆಳೆಯೋದನ್ನು ನೋಡ್ರಿ, ಹಣ್ಣು ಹಂಪಲ ಬೆಳೆಯಕತ್ತೀರಿ, ತೋಟಗಳನ್ನು ಮಾಡಕತ್ತೀರಿ, ಕಬ್ಬು ಬೆಳೆಯಕತ್ತೀರಿ. ನಿಮಗ ನಿಸರ್ಗದ ಈ ತುಂಗಭದ್ರ ನಿಮ್ಮ ಮಗ್ಗಲಿಗೆ ಹಾದು ಹೋಗ್ಯದೆ. ಇವೆಲ್ಲ ನಿಮಗಿರುವಂಥ ಅಡ್ವಾಂಟೇಜ್, ನಿಮಗಿರುವಂಥ ಅನುಕೂಲತೆಗಳು. ಈ ಎಲ್ಲ ಅನುಕೂಲತೆಗಳನ್ನು ನೀವು ಉಪಯೋಗ ಮಾಡಿಕೊಂಡು ರಚನಾತ್ಮಕವಾಗಿ ವಿಚಾರ ಮಾಡಿ ಶ್ರಮ ಪಡೋದ್ರೊಳಗಂತೂ ಏನು ಮುಂಡ್ರಿಗೆವ್ರಿಗೆ ಯಾರೂ ಹೇಳಬೇಕಾಗಿಲ್ಲ, ಶ್ರಮ ಪಡ್ತೀರಿ. ಆದರೆ ಸಾಹಸದ ಹೆಜ್ಜೆಗಳಾಗಬೇಕು. ನಮ್ಮ ಕರ್ಮಸಪ್ಪ ಹಂಚನಾಳ್ ಅವ್ರು ಅದಾರಲ್ಲ, ಇಲ್ಲ ಅದರ ನಿಮ್ಮಂಥವ್ರು ಸಾಹುಕಾರರು, ಬಂಡಿ ಸಾಹುಕಾರ ಅಂತವ್ರ ಕಡೆಯಿಂದ ಅನುಕೂಲ ಮಾಡಿಸ್ಕೊಂಡು ಬೇಕಂದ್ರೆ ನಮಗೆ ಹೇಳಿ, ನಾವೆಲ್ಲ ಹೇಳ್ತೇವೆ ಅವರಿಗೆ. ಹೊಸ ಹೊಸ.